ಹರಿದು ಬಂದಿಹಳು ಗಂಗಾ, ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ, ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ. ಹರಿದು ಬಂದಳು ತಾನು ಹರಿಯ ಪಾದಗಳಿಂದ, ಭರದಿ ವೇಗಗಳಿಂದ ಹರನ ಕೆಂಜಡೆಯಿಂದ. ಹರಿದು ಬಂದಿಹಳು ಗಂಗಾ, ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ. ಅರಸ ಭಗೀರಥನು ಹಿರಿಯರ ಪಾಪ ಹರಿಸಲು ತಪಗೈದನು. ಹರುಷದಿ ಬ್ರಹ್ಮನು ವರ ಕೇಳು ಎನ್ನಲು ಹಿರಿಯರ ಪಾಪವ ಹರಿಸೆಂದು ಕೇಳಿದ. ಹರಿದು ಬಂದಿಹಳು ಗಂಗಾ, ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ. ಕರಕಮಂಡಲ ಜಲವ ಚತುರಾಸ್ಯನು ಹರಿಯ ಪಾದದೊಳೆರೆದು ಹರಿಯೂತ ಹೋಗಿವನ ಹಿರಿಯರ ಪಾಪವ ಹರಿಸೆಂದು ಗಂಗೆಗೆ ಹರಸಿದ ಬ್ರಹ್ಮನು. ಹರಿದು ಬಂದಿಹಳು ಗಂಗಾ, ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ. ಹೊರಟಳು ವೇಗದಿಂದ ಪಾವನೆ ಗಂಗಾ ಭರದೋಳು ರಭಸದಿಂದ. ಗಿರಿಯು ಕೈಲಾಸದ ಝರಿಯಲ್ಲಿ ಹರಿಯುತ್ತ ತರುಲತೆ ವೃಂದವ ತರಿದು ಮುಂದರಿಯುತ್ತ. ಹರಿದು ಬಂದಿಹಳು ಗಂಗಾ, ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ. ಹರನು ಧ್ಯಾನವನು ಬಿಟ್ಟು ತನ್ನೆಡೆಯೋಳು ಬರುವ ಗಂಗೆಯನೇ ನೋಡಿ ಗರ್ವ ನಿಲ್ಲಿಸಲೆಂದು ಪರಶಿವ ತಾ ಬಂದು ಹರಡಿದ ಜಡೆಯಿಂದ ಧರಿಸಿಯೇ ತಾನಿಂದ. ಹರಿದು ಬಂದಿಹಳು ಗಂಗಾ, ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ.
ಇತ್ತ ಭಗೀರಥನು ಚಿಂತಿಸುತ್ತಲೇ ಮತ್ತೆ ಮಾಡಿದ ತಪವ ಕೃತ್ತಿವಾಸನು ಮೆಚ್ಚಿ ಹೊತ್ತಿದ್ದ ಗಂಗೆಯ ಪ್ರತ್ಯೇಕ ಧಾರೆಯಿಂದಿತ್ತನು ಅರಸಗೆ. ಹರಿದು ಬಂದಿಹಳು ಗಂಗಾ ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ. ಇನ್ನು ಮುಂದಕ್ಕೆ ಸಾಗುತ್ತಾ ಅಲ್ಲಿರುವಂಥ ಜನ್ನು ಆಶ್ರಮ ತೊಳೆಯುತ್ತಾ ತನ್ನ ಕುಟೀರವ ಕೆಡವಿದ ಗಂಗೆಯ ಮುನ್ನ ಆಪೋಷನದಿ ಕುಡಿದನ ಮುನಿಯು. ಹರಿದು ಬಂದಿಹಳು ಗಂಗಾ ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ. ಹೋಗಿ ಭಗೀರಥನು ಮುನಿವರನಿಗೆ ಬಾಗಿ ಬೇಡಿದ ಜಲವ ಆಗ ತಾ ಮುನಿ ತನ್ನ ನೀಗಿಸಿ ಕಿವಿಯಿಂದ ಸಾಗು ಮುಂದಕ್ಕೆ ಎಂದು ದಾರಿ ಗಂಗೆಯ ನಾಗ. ಹರಿದು ಬಂದಿಹಳು ಗಂಗಾ ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ. ಮಂದ ಪ್ರವಾಹದಲ್ಲಿ ಗಂಗಾದೇವಿ ಬಂದು ಭೂತಳದೊಳಗೆ ಸಂದಿಹ ಸಗರನ ಕಂದರ ಮೇಲ್ಹಾದು ನಿಂದಳಲಕಾನಂದೆ ಕಾಶಿಯೋಳೀಗ. ಹರಿದು ಬಂದಿಹಳು ಗಂಗಾ ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ. ಬಂದು ಪಾವನ ಮಾಡಮ್ಮ ಗಂಗಾದೇವಿ ಕಂದನು ನಾ ಬೇಡುವೆ. ವಂದಿಪೆ ಜಾಹ್ನವಿ ಎಂದೇ ಭಾಗೀರಥಿ ಒಂದೇ ಮನಸ್ಸಿನೊಳಗಿಂದಲೇ ಸ್ಮರಿಸುವೆ. ಹರಿದು ಬಂದಿಹಳು ಗಂಗಾ ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ.
ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ. ಹರಿದು ಬಂದಳು ತಾನು ಹರಿಯ ಪಾದಗಳಿಂದ, ಭರದಿ ವೇಗಗಳಿಂದ ಹರನ ಕೆಂಜಡೆಯಿಂದ ಹರಿದು ಬಂದಿಹಳು ಗಂಗಾ. ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ. ಭೂಲೋಕಕ್ಕೆ ಹರಿದು ಬಂದಿಹಳು ಗಂಗಾ.